ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Kannada kanoonu YouTube ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ನಮಸ್ಕಾರ, ನಾನು ಡಾಕ್ಟರ್ ಎಂ ಜಿ ಮಂಜುನಾಥ್ ಅಂತ mysore ಯೂನಿವರ್ಸಿಟಿಯಲ್ಲಿ ಕನ್ನಡ ಪ್ರೊಫೆಸರ್ ಮತ್ತು ಆರ್ಟ್ಸ್ ಫ್ಯಾಕಲ್ಟಿ ಡೀನ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಬೌದ್ಧ ಧರ್ಮ ಇಷ್ಟೆಲ್ಲ ಪ್ರಚಾರ ಆಗಿದ್ರೂ ಹರಡಿದ್ರೂ ನಮಗೆ ಕಟ್ಟ ಕಡೆಯ ಉಲ್ಲೇಖ ಸಿಕ್ಕೋದು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಕಲ್ಯ ಅನ್ನೋ ಗ್ರಾಮದಲ್ಲಿ. ಕ್ರಿಸ್ತಶಕ ಹದಿನಾರನೇ ಶತಮಾನದವರೆಗೂ ಅಲ್ಲಿ ಬೌದ್ಧ ಧರ್ಮ ಅಸ್ತಿತ್ವದಲ್ಲಿತ್ತು ಅನ್ನೋದು ಒಂದು ಶಾಸನದಿಂದ ಗೊತ್ತಾಗುತ್ತೆ. ಇದು ತುಮಕೂರು ಜಿಲ್ಲೆಯಲ್ಲಿ ಸಿಕ್ಕಿರುವ ಒಂದು ಶಾಸನ, ತಾಮ್ರ ಶಾಸನ, ಕರಡಾಳು ಶಾಸನ. ಆ ಶಾಸನದಲ್ಲಿ ಕಲ್ಯವನ್ನ ಕಲಾವತಿ ಪಟ್ಟಣ, ಬೌದ್ಧ ವಸಾ ಮಹಾಪುರಿ ಅಂತೆಲ್ಲ ಕರೆದಿದ್ದಾರೆ ಕರೆದಿದ್ದಾರೆ. ಅಂದರೆ ಬೌದ್ಧರು ವಾಸಿಸುತ್ತಿದ್ದಂತಹ ಒಂದು ಮಹಾಪಟ್ಟಣವಾಗಿತ್ತು ಕಲಾವತಿ ನಗರ ಅನ್ನುವ ಉಲ್ಲೇಖ ಸಿಗುತ್ತೆ. ಇವತ್ತದೊಂದು ಪುಟ್ಟ ಕುಗ್ರಾಮ, ಮಾಗಡಿ ಸಮೀಪದಲ್ಲೇ ಇರುವ ಕುಗ್ರಾಮ. ಅಲ್ಲಿ ಬೌದ್ಧರು ವಾಸಿಸುತ್ತಿದ್ದ ವಿವರ ಆ ಶಾಸನದಲ್ಲಿ ಸಿಗುತ್ತೆ. ಆ ಶಾಸನದ ಕಾಲ ಹದಿನಾರನೇ ಶತಮಾನ. ಅದು ನಮಗೆ ಬೌದ್ಧ ಧರ್ಮದ ಬಗ್ಗೆ ಉಪಲಬ್ಧವಾಗುವ ಅತ್ಯಂತ ಈಚಿನ ಶಾಸನ. ಅತ್ಯಂತ ಪ್ರಾಚೀನ ಶಾಸನ ಅಂತಂದ್ರೆ ಕ್ರಿಸ್ತಪೂರ್ವ ಮೂರನೇ ಶತಮಾನದ ಅಶೋಕನ ಶಾಸನಗಳು. ಸುಪ್ರಸಿದ್ಧ ಗಂಗವಂಶ, ತಲಕಾಡಿನ ಗಂಗರ ಒಬ್ಬ ಚಕ್ರವರ್ತಿ ಇಮ್ಮಡಿ ಮಾಧವ ಅಂತ ಕ್ರಿಸ್ತಶಕ ಸುಮಾರು ನಾನೂರ ಐವತ್ತನೇ ಇಸ್ವಿಯಲ್ಲಿ ರಾಜ್ಯಭಾರ ಮಾಡ್ತಿದ್ದವನು. ಅವನ ಒಂದು ತಾಮ್ರ ಶಾಸನ ತುಮಕೂರು ಜಿಲ್ಲೆಯ ಮೆಳೆಕೋಟೆ ಅನ್ನೋ ಕಡೆ ದೊರೆತಿತ್ತು. ಅದು ಸುಮಾರು ಮೂರು ಹಲಗೆಗಳಿಂದ ಕೂಡಿದ್ದ ತಾಮ್ರ ಶಾಸನ, ಕ್ರಿಸ್ತಶಕ ನಾನೂರ ಐವತ್ತರಲ್ಲಿ ರಚನೆಯಾದದ್ದು. ಆ ತಾಮ್ರಶಾಸನದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಬೌದ್ಧ ವಿಹಾರಕ್ಕೆ ಗಂಗಾ ದೊರೆ ಮಾಧವ, ಇಮ್ಮಡಿ ಮಾಧವ ಒಂದಷ್ಟು ಬಂಗಾರದ ನಾಣ್ಯಗಳನ್ನ ಮತ್ತೊಂದಷ್ಟು ಗದ್ದೆಗಳನ್ನ ದಾನವಾಗಿ ಕೊಟ್ಟ ವಿವರ ಆ ಶಾಸನದಲ್ಲಿ ಇತ್ತು. ಆದರೆ ದುರದೃಷ್ಟವಶಾತ್ ಆ ತಾಮ್ರಶಾಸನದ ಮಧ್ಯದ ಹಲಗೆ ಕಳೆದು ಹೋಗಿದ್ರಿಂದ ಆ ಬೌದ್ಧ ವಿಹಾರ ಎಲ್ಲಿತ್ತು ಅನ್ನೋದು ಯಾರಿಗೂ ಪತ್ತೆ ಹಚ್ಚಕ್ಕಾಗಿರಲಿಲ್ಲ. ಎಲ್ಲ ಸಂಶೋಧಕರು ಕರ್ನಾಟಕದಲ್ಲಿ ಬೌದ್ಧ ಧರ್ಮ ಅಂತ ಆ ವಿಷಯವನ್ನು ಕುರಿತ ಬರೆದ ಎಲ್ಲ ಸಂಶೋಧಕರು ಈ ಶಾಸನವನ್ನ ಕೋಟ್ ಮಾಡ್ತಾ ಇದ್ರು. ಗಂಗಾ ಮಾಧವ ಬೌದ್ಧ ವಿಹಾರಕ್ಕೆ ದಾನವಾಗಿ ಕೊಟ್ಟಿದ್ದಾನೆ, ಅವರು ಬೌದ್ಧ ಧರ್ಮಕ್ಕೂ ಗಂಗರು ಆಶ್ರಯ ನೀಡಿದ್ರು ಇತ್ಯಾದಿ ಎಲ್ಲ ಬರೆದಿದ್ರು. ಆದರೆ ಆ ಬೌದ್ಧ ವಿಹಾರ ಎಲ್ಲಿತ್ತು ಅನ್ನೋದನ್ನ ಗುರ್ಸಕ್ಕೆ ಸಾಧ್ಯ ಆಗಿರಲಿಲ್ಲ. ಚಿದಾನಂದ ಮೂರ್ತಿಯವರಿರಲಿ, ಎಂ ಎಂ ಕಲಬುರ್ಗಿಯವರಿರಲಿ, ಅಥವಾ ಎಸ್ ನಾಗರಾಜು, ತಾಳತಜೆ ವಸಂತ್ ಕುಮಾರ್, ಹೀಗೆ ಕರ್ನಾಟಕದಲ್ಲಿ ಬೌದ್ಧ ಧರ್ಮ ಅಂತ ಬರೆದ ಎಲ್ಲರೂ ಈ ಶಾಸನವನ್ನು ಕೋಟ್ ಮಾಡಿದ್ರು. ಯಾರ ಕೈಲೂ ಈ ಬೌದ್ಧ ವಿಹಾರವನ್ನ ಗುರ್ಸಕ್ಕೆ ಸಾಧ್ಯ ಆಗಿರಲಿಲ್ಲ. ಅಲ್ಲಿ ಒಂದು ಸಣ್ಣ ಕ್ಲೂ ಇತ್ತು ಆ ಶಾಸನದಲ್ಲಿ. ಆ ಬೌದ್ಧ ವಿಹಾರಕ್ಕೆ ದಾನವಾಗಿ ಕೊಟ್ಟ ಗದ್ದೆಗಳಿಗೆ ಆವನಿ ನದಿಯಿಂದ ನೀರು ಲಭ್ಯ ಆಗ್ತಿತ್ತು ಅನ್ನುವ ಒಂದು ಹೇಳಿಕೆ ಇತ್ತು. ಈ ಹೇಳಿಕೆಯ ಹಿನ್ನೆಲೆಯಲ್ಲಿ ಆವನಿ ನದಿಯ ಉಲ್ಲೇಖ ಇದ್ದಿದ್ರಿಂದ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಆವನಿ ಎನ್ನುವ ಒಂದು ಸುಪ್ರಸಿದ್ಧ ಕ್ಷೇತ್ರ ಇದೆ. ನಾನು ಈ ಶಾಸನವನ್ನು ಕುರಿತು ಸಂಶೋಧನೆ ಮಾಡೋದಕ್ಕೆ ಆರಂಭಿಸಿದಾಗ ಮತ್ತಷ್ಟು ಸೂಕ್ಷ್ಮವಾಗಿ ಆ ಶಾಸನವನ್ನ, ಶಾಸನ ಪಾಠವನ್ನ ಗಮನಿಸಿದೆ. ಅಲ್ಲಿ ಮತ್ತೂ ಒಂದು ಕ್ಲೂ ಸಿಕ್ತು. ಆ ದಾನವಾಗಿ ಬೌದ್ಧ ವಿಹಾರಕ್ಕೆ ದಾನವಾಗಿ ಕೊಟ್ಟಿದ್ದ ಗದ್ದೆಗಳಿಗೆ ಆವನಿ ನದಿಯ ನೀರು ಲಭ್ಯ ಆಗ್ತಿತ್ತು ಮತ್ತು ಶಿಲಾ ತಟಾಕ ಮತ್ತು ರಕ್ತ ತಟಾಕ ಎನ್ನುವ ಎರಡು ಕೆರೆಗಳಿಂದನೂ ನೀರು ಲಭ್ಯವಾಗ್ತಿತ್ತು ಅನ್ನುವ ಮಾಹಿತಿ ಇತ್ತು. ಅದನ್ನು ಗಮನಿಸಿದ ನಾನು ಆ ಶಿಲಾ ತಟಾಕ ಮತ್ತು ರಕ್ತ ತಟಾಕ ಎನ್ನುವ ಕೆರೆಗಳನ್ನು ಪತ್ತೆ ಹಚ್ಚಿದರೆ ಆ ಕೆರೆಗಳ ಸನಿಹದಲ್ಲಿಯೇ ಆ ಗದ್ದೆ ಇರುತ್ತೆ, ಅಲ್ಲಿಯೇ ಆ ಬೌದ್ಧ ವಿಹಾರವು ಇರುತ್ತೆ ಎನ್ನುವ ಹೈಪಾಥಿಸಿಸ್ನೊಂದಿಗೆ ಆ ಎರಡು ಕೆರೆಗಳನ್ನು ಹುಡುಕೋದಕ್ಕೆ ಆರಂಭ ಮಾಡಿದೆ. ಮೊದಲಿಗೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಲ್ಲೆಲ್ಲ ಕ್ಷೇತ್ರ ಕಾರ್ಯ ಮಾಡಿದೆ, ಆವನಿ ಸುತ್ತಮುತ್ತ ಕ್ಷೇತ್ರ ಕಾರ್ಯ ಮಾಡಿದೆ. ಕೋಲಾರ ತಾಲೂಕಿನ ಪಕ್ಕದಲ್ಲೇ ಇರುವಂತಹ ಶ್ರೀನಿವಾಸಪುರ ತಾಲೂಕಿನಲ್ಲಿ ಕ್ಷೇತ್ರ ಕಾರ್ಯ ಮಾಡೋದಕ್ಕೆ ಆರಂಭ ಮಾಡಿದೆ. ಅಲ್ಲಿ ನನಗೆ ತುಂಬ ಮಹತ್ವದ ಮಾಹಿತಿ ಸಿಕ್ಬಿಡ್ತು. ಆ ಎರಡೂ ಕೆರೆಗಳನ್ನು ಪತ್ತೆ ಹಚ್ಚಲಾಯಿತು. ಶಿಲಾ ತಟಾಕ ಅದೂ ಸಿಕ್ತು, ರಕ್ತ ತಟಾಕವೂ ಸಿಕ್ತು. ಶಿಲಾ ತಟಾಕನ ಈಗ ಹರಳುಕುಂಟೆ ಅಂತ ಕರೀತಿದ್ದಾರೆ. ಹರಳುಕುಂಟೆ ಗ್ರಾಮ ಈಗಲೂ ಅಸ್ತಿತ್ವದಲ್ಲಿದೆ. ಹರಳು ಅಂದರೆ ಕಲ್ಲು, ಕುಂಟೆ ಅಂತಂದ್ರೆ ಕೆರೆ. ಆ ಪ್ರಾಚೀನ ಶಿಲಾ ತಟಾಕವೇ ಇವತ್ತಿನ ಹರಳುಕುಂಟೆ ಎನ್ನುವ ಗ್ರಾಮ. ಆ ಊರಿನ ಹೊರಗಡೆ ಇರುವಂತಹ, ಹೊರವಲಯದಲ್ಲಿರುವಂತಹ ಒಂದು ದೊಡ್ಡ ಕೆರೆ ಇದೆ. ಆ ಕೆರೆಯ ಏರಿ ಮೇಲೊಂದು ಬೃಹದಾಕಾರದ ಬಂಡೆ ಇದೆ. ಆ ಬಂಡೆಯಿಂದನೇ ಅದಕ್ಕೆ ಆ ಐದನೇ ಶತಮಾನದಲ್ಲಿ ನಾನ್ನೂರ ಐವತ್ತನೇ ಇಸ್ವಿಯ ಕಾಲಘಟ್ಟದಲ್ಲಿ ಶಿಲಾತಟಾಕ ಅಂತ ಕರೆದಿದ್ದಾರೆ. ಅದು ಸಂಸ್ಕೃತದಲ್ಲಿ ಶಿಲಾತಟಾಕ ಅಂತ ಕರೆದಿದ್ದಾರೆ. ಈಗ ಅದರ ಅಚ್ಚ ಕನ್ನಡ ರೂಪ ಹರಳುಕುಂಟೆ ಅನ್ನುವ ಹೆಸರನ್ನ ಪಡ್ಕೊಂಡಿದೆ. ಆ ಕೆರೆಯಿಂದ ಒಂದು ಮೂರ್ನಾಲ್ಕು ಒಂದೆರಡು ಮೂರು ಕಿಲೋಮೀಟರ್ ದೂರದಲ್ಲಿ ಆ ರಕ್ತ ತಟಾಕವೂ ಸಿಕ್ತು. ಅದನ್ನೀಗ ರಕ್ತಮು ಚೆರುವು ಅಂತ ಕರೀತಿದ್ದಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಆ ಕೆರೆಯ ಪಕ್ಕದಲ್ಲಿರುವ ಪ್ರದೇಶ ಪೂರ್ತಿ ಕೆಂಪು ಮಣ್ಣಿನ ಪ್ರದೇಶ. ಮಳೆ ಬಂದಾಗ ಆ ಮಳೆಯ ನೀರು ಸಂಪೂರ್ಣ ರಕ್ತವರ್ಣಕ್ಕೆ ತಿರುಗಿಬಿಡುತ್ತದೆ, ಕೆಂಪುಗಿರುತ್ತೆ, ರಕ್ತ ತರಹ ಕಾಣುತ್ತೆ. ಹಾಗಾಗಿ ಆ ಕೆರೆಯನ್ನ ರಕ್ತ ತಟಾಕ ಅಂತ ಆ ಶಾಸನದಲ್ಲಿ ಕರೆದಿದ್ದಾರೆ. ಈಗ ಅದನ್ನ ರಕ್ತಮು ಚೆರುವು ಅಂತ ಕರೀತಿದ್ದಾರೆ. ಈ ಎರಡೂ ಕೆರೆಗಳನ್ನ ನೋಡಿದ ತಕ್ಷಣನೇ ನನಗೆ ತುಂಬಾ ಖುಷಿ ಆಯಿತು. ಆ ಪ್ರದೇಶದಲ್ಲೇ ಹುಡುಕಿದಾಗ ಐದನೇ ಶತಮಾನದಲ್ಲಿ ಇದ್ದಂತಹ ಆ ಬೌದ್ಧ ವಿಹಾರದ ಅವಶೇಷಗಳು ಪೂರ್ತಿ ಸಿಕ್ಬಿಡ್ತು. ಈಗ ಅದನ್ನ ಅದು ಒಂದು ಸಣ್ಣ ಮಣ್ಣಿನ ದಿಬ್ಬ ತರಹ ಆಗಿತ್ತು. ಇಡೀ ಆ ಬೌದ್ಧ ವಿಹಾರ ಕುಸಿದು ಹೋಗಿ ಕಾಲನ ದವಡೆಗೆ ಸಿಕ್ಕಿ ಕುಸಿದು ಹೋಗಿ ಒಂದ್ ರೀತಿ ಭೂಗತ ಆಗ್ಬಿಟ್ಟು ಮಣ್ಣಿನ ಗುಪ್ಪೆ ತರಹ ಆಗಿತ್ತು. ಆ ಗುಪ್ಪೆ ಈಗಲೂ ಅದು ಗಜಪೃಷ್ಠಾಕಾರದಲ್ಲೇ ಇತ್ತು. ಗಜಪೃಷ್ಠ ಅಂದ್ರೆ ಆ ಕುದುರೆ ಲಾಳಾಕಾರ ಅಂತ ಕರಿತೀವಿ, ಅಪ್ಸೈಡಲ್ ಇಂಗ್ಲಿಷ್ನಲ್ಲಿ ಕರೆಯೋದು. ಆನೆಯ ಪೃಷ್ಠದ ಆಕಾರದಲ್ಲಿರುತ್ತೆ. ಎಲ್ಲ ಬೌದ್ಧ ವಿಹಾರಗಳು ಅಥವಾ ಬೌದ್ಧ ಸ್ತೂಪಗಳು ಎಲ್ಲವನ್ನು ಈ ರೀತಿ ಗಜಪೃಷ್ಠಾಕಾರದಲ್ಲೇ ಕಟ್ಟುತ್ತಾರೆ. ಇಲ್ಲೂ ಅಂತಹ ಒಂದು ದಿಬ್ಬ ಇರೋದನ್ನ ಬೌದ್ಧ ವಿಹಾರವೇ ಕುಸಿದು ಹೋಗಿ ಒಂದು ಮಣ್ಣಿನ ದಿಬ್ಬದಂತೆ ಆಗಿರೋದನ್ನ ಗುರುತಿಸಲಾಯಿತು. ಇಡೀ ಆ ಪ್ರದೇಶವನ್ನೆಲ್ಲ ಕ್ಷೇತ್ರ ಕಾರ್ಯ ಮಾಡಿ ಅಲ್ಲಿ ಇದ್ದಂತಹ ಉಳಿದ ಬೌದ್ಧ ಕುರುಹುಗಳ ಸಮೇತ ಒಂದು ಸಂಶೋಧನಾ ಲೇಖನವನ್ನು ಪ್ರಕಟಿಸಿದೆ. ಈ ಬೌದ್ಧ ವಿಹಾರದ ಪತ್ತೆಯೊಂದಿಗೆ ಆ ಮೆಳೆಕೋಟೆ ಶಾಸನೋಕ್ತವಾದ ಬೌದ್ಧ ವಿಹಾರ ಎಲ್ಲಿತ್ತು ಅನ್ನುವ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ತು. ಈ ಬೌದ್ಧ ವಿಹಾರದ ನೇರವಾಗಿ ಮೂಗಿನ ನೇರಕ್ಕೆ ನಾವು ಬಂದರೆ, ಪಶ್ಚಿಮ ದಿಕ್ಕಿಗೆ ಬಂದರೆ ಅಲ್ಲಿಯೇ ದೊಡ್ಡಬಳ್ಳಾಪುರ ತಾಲೂಕಿನ ರಾಜಘಟ್ಟ ಸಿಗುತ್ತೆ. ಅದು ಸಹ ಒಂದು ಬೌದ್ಧ ಕೇಂದ್ರವಾಗಿತ್ತು. ಕ್ರಿಸ್ತಶಕ ನಾಲ್ಕು ಐದನೇ ಶತಮಾನದಲ್ಲಿ ಅಸ್ತಿತ್ವದಲ್ಲಿದ್ದಂತಹ ಅದು ಒಂದು ಮಹತ್ವದ ಬೌದ್ಧ ಕೇಂದ್ರವಾಗಿತ್ತು. ಅಲ್ಲಿ ಕೆಲವು ವರ್ಷಗಳ ಹಿಂದೆ ನಮ್ಮ ಕರ್ನಾಟಕ ರಾಜ್ಯ ಪುರಾತತ್ವ ಇಲಾಖೆ ವತಿಯಿಂದ ಮತ್ತು ನಮ್ಮ ಮೈಸೂರು ಯೂನಿವರ್ಸಿಟಿಯ ಏನ್ಷಿಯಂಟ್ ಹಿಸ್ಟ್ರಿ ಅಂಡ್ archaeology ಡಿಪಾರ್ಟ್ಮೆಂಟಿನ ಸಹಯೋಗದಲ್ಲಿ ಉತ್ಖನನ ನಡೆಸಿ ಅಲ್ಲಿದ್ದಂತಹ ಪ್ರಾಚೀನ ಬೌದ್ಧ ವಿಹಾರದ ಅವಶೇಷಗಳನ್ನೆಲ್ಲ, ಅಲ್ಲಿ ದೊರೆತಂತಹ ಮುದ್ರೆಗಳು, ಬುದ್ಧನ ಚಿತ್ರ ಇರುವ ಮುದ್ರೆಗಳನ್ನು, ಮಣ್ಣಿನ ಮುದ್ರೆಗಳನ್ನೆಲ್ಲ ಹೊರತೆಗೆದು ನಮ್ಮ ಮೈಸೂರು ಯೂನಿವರ್ಸಿಟಿಯ ವಸ್ತು ಸಂಗ್ರಹಾಲಯದಲ್ಲಿ ಪ್ರದರ್ಶನಕ್ಕಿಟ್ಟಿರೋದನ್ನ ನೋಡಬಹುದು. ಈ ರಾಜಘಟ್ಟದ ಬೌದ್ಧ ವಿಹಾರ ಮತ್ತು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಹರಳಕುಂಟೆಯ ಬೌದ್ಧ ವಿಹಾರ ಎರಡೂ ಸಹ ಕ್ರಿಸ್ತಶಕ ಐದನೇ ಶತಮಾನದ ವೇಳೆಯಲ್ಲಿ ಅಸ್ತಿತ್ವದಲ್ಲಿದ್ದಂತಹ ಪ್ರಾಚೀನ ಬೌದ್ಧ ನೆಲೆಗಳಾಗಿದ್ವು ಅನ್ನೋದು ಈ ಸಂಶೋಧನೆಯಿಂದ ಬೆಳಕಿಗೆ ಬಂತು ಅಂತ ಹೇಳಬಹುದು. ರಾಜ್ಯ ಸರ್ಕಾರದ ಪ್ರಾಚ್ಯವಸ್ತು ಮತ್ತು ವಸ್ತು ಸಂಗ್ರಹಾಲಯಗಳ ಇಲಾಖೆಯವರ ಕುರಿತು ಒಂದು ಮಾತು ಹೇಳೋದೇನು ಅಂತಂದ್ರೆ, ಇಂತಹ ಅವಶೇಷಗಳು ಅಥವಾ ದೇವಾಲಯದ ಅವಶೇಷಗಳು, ಮೂರ್ತಿಶಿಲ್ಪಗಳು ಅವುಗಳು ಎಲ್ಲಾದರೂ ಅನಾಥವಾಗಿ ಬಿದ್ದಿರುವ ಸಂದರ್ಭದಲ್ಲಿ ಅವುಗಳನ್ನು ಸಂರಕ್ಷಿಸಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ. ಹಾಗೆಯೇ ಪುರಾತತ್ವ ಇಲಾಖೆಯ ಜವಾಬ್ದಾರಿಯೂ ಹೌದು. escavation ಮಾಡುವ ಮೂಲಕ ಆ ಸ್ಥಳದ ಚಾರಿತ್ರಿಕ ಮಹತ್ವವನ್ನು, ಆ ದೇವಾಲಯದ ಅವಶೇಷಗಳನ್ನು ಹೊರ ಜಗತ್ತಿಗೆ ತೋರಿಸಿ ಮತ್ತು ಅದನ್ನು ಸಂರಕ್ಷಣೆ ಮಾಡಿ, ಸಾಧ್ಯವಾದರೆ ಅಲ್ಲಿಯೇ ಆ ಸ್ಥಳದಲ್ಲಿಯೇ ಅದನ್ನು ಸಂರಕ್ಷಿಸುವ ಕೆಲಸ ಮತ್ತು ಮರುನಿರ್ಮಾಣ ಮಾಡಿ ಅದನ್ನು ಸಂರಕ್ಷಿಸಬೇಕಾಗಿರೋದು ನಮ್ಮ ಸರ್ಕಾರದ ಮತ್ತು ಪುರಾತತ್ವ ಇಲಾಖೆಯ ಮತ್ತು ಎಲ್ಲ ಸಾರ್ವಜನಿಕರ ಹೊಣೆಯಾಗಿರ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನಮ್ಮ ಕರ್ನಾಟಕದಾದ್ಯಂತ ಬೇಕಾದಷ್ಟು ಕಡೆ ದೇವಾಲಯಗಳು, ಶಿಥಿಲವಾಗಿರೋ ದೇವಾಲಯಗಳಿವೆ, ಅನಾಥವಾಗಿ ಬಿದ್ದಿರುವ ವಿಗ್ರಹಗಳಿವೆ. ಅವುಗಳೆಲ್ಲವನ್ನು ಸಂರಕ್ಷಿಸಬೇಕು ಮತ್ತು ಸಾಧ್ಯವಾದರೆ ಹೆಚ್ಚಿನ ಸಂಖ್ಯೆಯ ವಿಗ್ರಹಗಳು ಅಥವಾ ಸ್ಮಾರಕಗಳು ಸಿಕ್ಕಿದರೆ ಅಲ್ಲಿಯೇ ಒಂದು ವಸ್ತು ಸಂಗ್ರಹಾಲಯವನ್ನು ನಿರ್ಮಿಸಬೇಕು. ಅದು ಸಾಧ್ಯವಾಗದೆ ಹೋದರೆ ಹತ್ತಿರದಲ್ಲಿರುವ ಯಾವುದಾದ್ರೂ ಸರ್ಕಾರಿ ವಸ್ತು ಸಂಗ್ರಹಾಲಯದಲ್ಲಿ ಅವುಗಳನ್ನು ಸಂರಕ್ಷಿಸುವ ಕೆಲಸವನ್ನು ಮಾಡಬೇಕು. ದಯವಿಟ್ಟು ನಮ್ಮ ವಸ್ತು ಸಂಗ್ರಹಾಲಯ ಮತ್ತು ಪುರಾತತ್ವ ಇಲಾಖೆಯವರು ಈ ಬಗ್ಗೆ ಗಮನ ಹರಿಸಿ ಸಾಧ್ಯವಾದಷ್ಟು ಬೇಗ ಈ ಕೆಲಸವನ್ನು ಮಾಡಲಿ ಅಂತ ಹೇಳಿ ನಾನು ಕೋರ್ಕೊಳ್ತೇನೆ. ಧನ್ಯವಾದಗಳು.
ಸ್ನೇಹಿತರೆ, ಕರ್ನಾಟಕದಲ್ಲಿ ಬೌದ್ಧ ಧರ್ಮದ ಕುರುಹುಗಳು ಎಲ್ಲೆಲ್ಲಿ ಪತ್ತೆಯಾಗಿವೆ ಮತ್ತು ಇತ್ತೀಚೆಗೆ ನಡೆದಿರುವ ಸಂಶೋಧನೆಗಳ ಕುರಿತು ಸಾಕಷ್ಟು ಮಾಹಿತಿಗಳನ್ನು ಚಿತ್ರಗಳ ಸಮೇತ ಈಗಾಗಲೇ ನೀವು ತಿಳ್ಕೊಂಡಿದ್ದೀರಾ. ಈ ವಿಡಿಯೋದ ಮೊದಲನೇ ಭಾಗದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡ್ತಾ ಇದ್ದೀನಿ ಮತ್ತು ಆ ಲಿಂಕ್ I ಕಾರ್ಡಲ್ಲಿ ಕೂಡ ಡಿಸ್ಪ್ಲೇ ಆಗ್ತಿದೆ, ನೀವು ಅದನ್ನು ನೋಡಬಹುದು. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರು ಮತ್ತು ಆರ್ಟ್ಸ್ ಫ್ಯಾಕಲ್ಟಿ ಡೀನ್ ಆಗಿರುವ ಪ್ರೊಫೆಸರ್ ಎಂ ಜಿ ಮಂಜುನಾಥ್ರವರು ಈಗಾಗಲೇ ಐವತ್ತಕ್ಕೂ ಹೆಚ್ಚು ಪುಸ್ತಕಗಳು ಹಾಗೂ ಇನ್ನೂರಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳನ್ನು ಬರೆದು ಪ್ರಕಟಿಸಿದ್ದಾರೆ. ಕರ್ನಾಟಕದ ಇತಿಹಾಸ, ಪುರಾತತ್ವ ಉತ್ಖನನಗಳು, ಸಂಶೋಧನೆಗಳು, ದೇವಾಲಯಗಳು, ಶಾಸನಗಳಿಗೆ ಸಂಬಂಧಿಸಿದ ಅವರ ಅಧ್ಯಯನ ಹಾಗೂ ಅನುಭವ ಬಹಳ ಉತ್ಕೃಷ್ಟವಾಗಿದೆ. ಸಾಧ್ಯವಾದರೆ ಅವರೊಟ್ಟಿಗೆ ಇತಿಹಾಸಕ್ಕೆ ಸಂಬಂಧಿಸಿದ ವಿಶೇಷ ಸಂಚಿಕೆಗಳನ್ನು ನಿಮ್ಮ ಮುಂದೆ ತರುವ ಪ್ರಯತ್ನ ಮಾಡ್ತೀನಿ. ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಧನ್ಯವಾದಗಳು.